ನಾವು 5-6 ವರ್ಷದ ಮೊದಲು ಏನು ಪಾಲಿಫಿಲ್ಮಲ್ಲಿ ಏನು ಕ್ವಾಲಿಟಿ ಬರ್ತಿತ್ತೋ ಅದೇ ಕ್ವಾಲಿಟಿ ಈಗಲೂ ಬರ್ತಾಯಿದೆ. ಹಾಗಾಗಿ ನಾನು ರೈತರಿಗೆ ಒಂದು ಮಾತು ಹೇಳ್ತೀನಿ, 1 ಎಕರೆ ಪಾಲಿಹೌಸ್ ಮಾಡಬೇಕಾದ್ರೆ 40 ಲಕ್ಷ ಬೇಕು ಹೆಚ್ಚು ಕಡಿಮೆ ಎಲ್ಲ ಸೇರಿ. ಆ 40 ಲಕ್ಷದಲ್ಲಿ ಬರೀ ನೀವು ತಂತ್ರಜ್ಞಾನಕ್ಕೆ ಮೈತ್ರಿ ಆದರೆ, ಕಾಂಪ್ರಮೈಸ್ ಆದರೆ, ಒಳ್ಳೆ ಪಾಲಿಫಿಲ್ಮ್ ಹಾಕಲಿಲ್ಲ, ಒಳ್ಳೆ ಸ್ಟ್ರಕ್ಚರ್ ಇಲ್ಲ ಅಂದರೆ ನಾವು ಬ್ಯಾಂಕಲ್ಲಿ ಮಾಡಿರೋ ಸಾಲ ತಕ್ಕಂಥ ಬಡ್ಡಿನೂ ತೀರ್ಸೋಕ್ಕಾಗಲ್ಲ. ಹಾಗಾಗಿ ರೈತರ ಬಾಂಧವರು ಏನು ಮಾಡಬೇಕು, ಮೊದಲು ಗುಣಮಟ್ಟಕ್ಕೆ ನೀವು ಆದ್ಯತೆ ಕೊಡಬೇಕು, ಒಳ್ಳೊಳ್ಳೆ ಪಾಲಿಫಿಲ್ಮ್ ಹಾಕಬೇಕು. ಮತ್ತು ಯಾವ್ಯಾವ ಬೆಳೆಗೆ ಯಾವ್ಯಾವ ಪಾಲಿಫಿಲ್ಮ್ ಬರಬೇಕು ಅಂತ ಆ ಕಂಪನಿಯ ತಂತ್ರಜ್ಞರು ಇವಾಗ ರೈತರ ತೋಟಗಳಿಗೆ ಬರ್ತಿದ್ದಾರೆ. ಅದೊಂದು ಸಂತೋಷ ಪಡೋ ವಿಚಾರ. ಅಗ್ರಿಪ್ಲಾಸ್ಟು ಮೊದಲಂಗಿಲ್ಲ, ಈಗ ತುಂಬ ಬದಲಾವಣೆ ಆಗಿದೆ. ಎಷ್ಟು ಬದಲಾವಣೆ ಆಗಿದೆ ಅಂದರೆ, ರೈತ ಪಾಲಿಹೌಸ್ ಮಾಡಬೇಕು ಅಂತ ಯೋಚನೆ ಬಂದರೆ ಸಾಕು, ಆ ತಂತ್ರಜ್ಞಾನ ಅವ್ರಿಗೆ ರೈತರಿಗೆ ಮಾಹಿತಿ ಕೊಡೋಕೆ ಬರ್ತಿದ್ದಾರೆ. ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತ, ಪಾಕೆಯಡಂಪಳ್ಯ. ನರ್ಸರಿ ಹೆಸರು ಬಂದು ಏಕಲವ್ಯ ಹೈಟೆಕ್ ನರ್ಸರಿ. ಮೊದಲು ಏಕಲವ್ಯ ಸಸ್ಯ ಕ್ಷೇತ್ರ ಅಂತ ಇತ್ತು. ಈಗ ನಾವು ಅಗ್ರಿಪ್ಲಾಸ್ಟು ಮತ್ತು ಮುಂದೆ ಮುಂದೆ ಬರ್ತಕ್ಕಂಥ ತಂತ್ರಜ್ಞಾನಕ್ಕೆ ಸರಿಯಾಗಿ ನಾವು ಏಕಲವ್ಯ ಹೈಟೆಕ್ ನರ್ಸರಿ ಅಂತ ಇಕ್ಕಿದ್ದೀನಿ. ನಾನು 2001ರಲ್ಲಿ ಶುರು ಮಾಡಿದೆ ನರ್ಸರಿ. ಕೇವಲ 180 ರೂಪಾಯಿಂದ ಶುರು ಮಾಡಿದ್ದು. ನನ್ನ ಪುಣ್ಯನೋ ಅದೃಷ್ಟನೋ ಗೊತ್ತಿಲ್ಲ, ಒಳ್ಳೊಳ್ಳೆ ತಂತ್ರಜ್ಞಾನ ಉಳ್ಳಂಥ ಸ್ನೇಹಿತರು ನನಗೆ ಸಿಕ್ಕಿದ್ರು. ಅದರಲ್ಲಿ ಅಗ್ರಿಪ್ಲಾಸ್ಟ್ ಅನ್ನೋದು ಒಂದು. ನಾನು ಯಾವುದೇ ಕಂಪ್ನಿನ ಅತಿಯಾಗಿ ಹೊಗಳ್ತಾ ಇಲ್ಲ, ಸತ್ಯನೇ ಮಾತಾಡ್ತಾ ಇದ್ದೀನಿ. ಅಗ್ರಿಪ್ಲಾಸ್ಟಿಂದ ನನಗೇನೇ ಅನುಕೂಲ ಆಯಿತು ಅಂದರೆ, ಮೊದಲನೇದಾಗಿ ಒಂದು ಪಾಲಿಫಿಲ್ಮಿಂದ ಎಷ್ಟು ಬೆಳಕು ಬರಬೇಕು, UV clear film ಹಾಕಬೇಕೋ, UV diffuse film ಹಾಕಬೇಕೋ, blue film ಹಾಕಬೇಕೋ, ಆ ಪಾಲಿಫಿಲ್ಮ್ ಕೆಳಗಡೆ ಯಾವ ರೀತಿ shade net ಬೆಳೆಸಬೇಕು ಅನ್ನೋ ಒಂದು ಜ್ಞಾನ ನನಗೆ ಅಗ್ರಿಪ್ಲಾಸ್ಟಿಂದ ಸಿಕ್ತು. ಕೊನೆಗೆ ನಾನು ಒಂದು ಈ ವಿಚಾರ ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ. ಒಮ್ಮೆ ಇಸ್ರೇಲಿ ಒಬ್ಬ ತಂತ್ರಜ್ಞಾನಿಗಳು ನಮ್ಮ ನರ್ಸರಿಗೆ ಭೇಟಿ ಕೊಟ್ಟಿದ್ರು. ಅವ್ರಿಗೆ ಸಸಿ ತೋರಿಸ್ದೆ. ಅವ್ರು ಹೇಳಿದ್ರು, this is good but not too good ಅಂದರು. ಕಾರಣ ಏನು ಅಂದರೆ, ನೀವು ಬಳಸಿರ್ತಕ್ಕಂಥ ಪಾಲಿಫಿಲ್ಮ್ ಸರಿ ಇಲ್ಲ, ಅದನ್ನು ಬದಲಾಯಿಸ್ರಿ ಅಂತ ಅವ್ರು ಮೊದಲನೇ ಪ್ರಶ್ನೆ ಹೇಳಿದ್ರು. ಆವಾಗ ನಾನು ನಮ್ಮ ಸ್ನೇಹಿತರಂತ ರಾಜೀವ್ ಸರ್ ಹತ್ರ ಹೋಗಿ ಮಾತಾಡಿದೆ. ಹೌದು ಪ್ರಕಾಶಿ, ಇಂತಿಂಥ ಒಂದು ತಾಂತ್ರಿಕತೆ ಇರೋ ಒಂದು ಟೆಕ್ನಾಲಜಿ ಬಂದಿದೆ, ಅದು ತಕ್ಕನಾಗಿ ನೀವು ಬದಲಾಯಿಸ್ತಾ ಹೋಗ್ಬೇಕು ಅಂದ್ಬಿಟ್ಟು ಈ ಒಂದು ಪಾಲಿಫಿಲ್ಮನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಬೆಳಕು ಬರೋಂಥ ಪಾಲಿಫಿಲ್ಮ್ ಹಾಕ್ಬೇಕು, ನಮಗೆ ಯಾವ ಸೂರ್ಯಕಿರಣ ಯಾವ್ಯಾವ ರೀತಿ ಪರಿಣಾಮ ಬೀಳ್ತವೆ ಮತ್ತು ಬೆಳಕು ಯಾವ ರೀತಿ ಸಸ್ಯದ ಮೇಲೆ ಪರಿಣಾಮ ಬೀಳ್ತದೆ, ಬಣ್ಣಗಳ ಬಗ್ಗೆ ನಿಜ ಹೇಳಬೇಕು ನಮಗೆ ಗೊತ್ತೇ ಇರಲಿಲ್ಲ. ಒಂದು ಶೇಡ್ ಮೊದಲು ಗ್ರೀನ್ shade net ಹಾಕ್ತಿದ್ದೆ ಅಷ್ಟೇ. ಈ ಬಣ್ಣಗಳ ಬಗ್ಗೆ ಅವರೊಂದು ಸೆಮಿನಾರ್ ಕೊಟ್ಟರು ಬೆಂಗಳೂರು ಒಂದು ಹೋಟ್ಲಲ್ಲಿ. ಆ ಬಣ್ಣಗಳ ಬಗ್ಗೆ ಮತ್ತು ಸಸಿಗಳಿಗೆ ಸಂಬಂಧ ನೋಡಿ ನನಗೆ ಭಾರಿ ಆಶ್ಚರ್ಯ ಆಯಿತು. ಆವಾಗ ಒಂದೊಂದೇ ಮಾತು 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 ಅವ್ರ ಹತ್ರ ಮಾತಾಡ್ತಾ ಜ್ಞಾನ ತಿಳ್ಕೊಂಡೆ. ಕೊನೆ ನನಗೆ ಇಂಥ ಒಂದು ಉತ್ಕೃಷ್ಟ ದರ್ಜೆಯ ಸಸಿಗಳನ್ನ ಬೆಳಿಬೇಕಾದ್ರೆ ಇದರ ಒಂದು ಪಾಲುದಾರರು ಅಂದರೆ ವೈಜ್ಞಾನಿಕವಾಗಿ ಪಾಲುದಾರರು ನಮ್ಮ ಅಗ್ರಿಪ್ಲಾಸ್ಟ್ಗೂ ಸೇರಬೇಕಾಗತ್ತೆ. ನೋಡಿ, ಈ ಸ್ಟ್ರಕ್ಚರ್ ಹಾಕಿ ಸುಮಾರು ಒಂದು ಇದು ನಾನು ಎಲ್ಲ ಹೇಳ್ತಿಲ್ಲ, ನಾನು ನರ್ಸರಿ ಮಾಡಿ ಸುಮಾರು 20-24 ವರ್ಷ ಆಯಿತು. ಅದ್ರಾಗ 4 ವರ್ಷ ನೆಟ್ ಹೌಸಲ್ಲಿ ಮಾಡಿದೆ, ಅನಂತರ ನಾನು ಪಾಲಿಹೌಸಿಗೆ ಬಂದೆ. ಈಗ ನೋಡ್ತಾ ಇರೋದು ಮಾಡಿ ಸುಮಾರು ಒಂದು 6 ವರ್ಷ ಆಯಿತು. ಪಾಲಿಫಿಲ್ಮ್ ಇದುವರೆಗೂ ನಮಗೇನು ಅದರಿಂದ ಬರ್ತಕ್ಕಂಥ ಬೆಳಕಾಗಲಿ, ಅದು ಗುಣಧರ್ಮ ಆಗಲಿ, ಮತ್ತು ಅದರಿಂದ ಸಸಿಯ ಬೆಳವಣಿಗೆ ಆಗಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ. ಹಾಗಾಗಿ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಪಾಲಿಹೌಸ್ ಬಗ್ಗೆ ತೀರ್ಮಾನ ಮಾಡಿದ್ರೆ ಮೊದಲು ಅಗ್ರಿಪ್ಲಾಸ್ಟ್ ತಂತ್ರಜ್ಞರ ಜೊತೆ ಮಾತಾಡಿ ಅನಂತರ ನೀವು ತೀರ್ಮಾನ ಮಾಡಿ. ಅದೇ ಮಿತ್ರರಲ್ಲಿ ಇನ್ನೊಂದು ಈ ಪಾಲಿಹೌಸಲ್ಲಿ ಸಂರಕ್ಷಿತ ವಾತಾವರಣದಲ್ಲಿ ಒಂದು ಗಮನಿಸಬೇಕಾದ ವಿಚಾರ ಅಂದರೆ, ನನ್ನ ಅನುಭವ ಹೇಳ್ತೇನೆ. ನಾನು ಸುಮಾರು 10 ವರ್ಷದ ಮೊದಲು ಪಾಲಿಫಿಲ್ಮ್ ಒಂದು ಆಕಸ್ಮಿಕ ತಾಂತ್ರಿಕ ಕಾರಣದಿಂದ ಕಿತ್ತೋಗಿತ್ತು. ಆಗ ನಾನು ಕಂಪ್ನಿಗೆ ಫೋನ್ ಮಾಡಿದೆ, ಅವ್ರೇನು ಮಾಡಿದ್ರು, ತಕ್ಷಣಕ್ಕೆ ನನಗೆ UV clear film ಇರಲಿಲ್ಲ. ನಾನು ಯಾವುದಾದ್ರು ಚಿಂತೆ ಎಲ್ಲ ತಂದು ಹಾಕಿ ಫಿಲ್ಮ್ ಅಂತ ಹೇಳಿದೆ, ಮಳೆ ನೀರು ಬಂದರೆ ಕಷ್ಟ ಅಂತ. ಅವಾಗ ಅವ್ರೇನು ಮಾಡಿದ್ರು, UV clear poly film ಒಂದು ಬೇಗ ಹಾಕಿದ್ರು. ನೀವು ನಂಬ್ತೀರಾ, ಅದನ್ನ ನಡೆದಾಡ್ಬೇಕಾದ್ರೆ ಕತ್ತಿನ ಸಿರಿಗೆ ಬಿಸಿಲು ಚುಮು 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 ಅಂತಿತ್ತು. ಅರೆ ಇದೇನಪ್ಪ ಹಿಂಗಂತಿದೆ ಅಂತ ನೋಡಿದ್ರೆ ಅದು UV clear ಆಗಿತ್ತು. ಅಂದರೆ ಸೂರ್ಯನ ಪ್ರಖರವಾದ ಬಿಸಿಲು ಗಿಡಕ್ಕೆ ಬಿದ್ದವಾಗ ಗಿಡ ಚೆನ್ನಾಗಿ ಬರ್ತಿರ್ಲಿಲ್ಲ ಅಲ್ಲಿ. ಹಂಗಾಗಿ ಈ ಪಾಲಿಫಿಲ್ಮ್ ವಿಶೇಷ ಅಂದರೆ ಎರಡು ಥರ, UV clear or UV diffuser ಅಂತ ಇರ್ತದೆ. ರೈತರು ದಯವಿಟ್ಟು ಗಮನಿಸಬೇಕು. ಎಷ್ಟೋ ಜನ ಗೊತ್ತಿಲ್ಲದಿರೋ UV clear film ಹಾಕಿದ್ರೆ ನಿಮ್ಮ ಪಾಲಿಹೌಸಲ್ಲಿ ಯಾವುದೇ ಬೆಳೆ ಬೆಳೆದು ಭಾರಿ ಕಷ್ಟ ಆಗುತ್ತೆ, ಯಾಕೆಂದರೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇರ್ತದೆ. ಹಂಗಾಗಿ ನೀವು UV clear ಮತ್ತು UV diffused polyfilm ಬಗ್ಗೆ ನೀವು ಕೇಳಿ ತಿಳ್ಕೊಬೇಕು. ಎರಡನೇದಾಗಿ ನಿಮಗೆ ಇಲ್ಲಿ ಬರ್ತಕ್ಕಂಥ ಶೀತ ವಾತಾವರಣದಲ್ಲಿ ಆಂಟಿ ಡ್ರಿಪ್ ಲಾಕ್ ಅಂತ ಹೇಳ್ತಾರೆ. ಅಂದರೆ ಎಷ್ಟೇ ಹ್ಯುಮಿಡಿಟಿ ಒಳಗಡೆಯಿಂದ ಹೋದರೂ ಹನಿಗಳು ನೇರವಾಗಿ ಗಿಡದ ಮೇಲೆ ಬೀಳಲ್ಲ, ಗಿಡದ ಎಲೆಗಳ ಮೇಲೆ ಬೀಳಲ್ಲ. ಯಾವಾಗ ಗಿಡದ ಎಲೆಗೆ ಮೇಲೆ ಬೀಳಲ್ಲ, ಗಿಡಕ್ಕೆ ಶಿಲೀಂಧ್ರ ರೋಗ ಬರೋ ಸಾಧ್ಯತೆ ಇರಲ್ಲ. ಹಾಗಾಗಿ ಇದರಲ್ಲಿ ಎರಡು ಬಗ್ಗೆ ಗಮನಿಸಬೇಕಾದ್ದು, ಆಂಟಿ ಡ್ರಿಪ್ಪು ಪಾಲಿಫಿಲ್ಮ್ ನೀವು ಯೂಸ್ ಮಾಡಿ, ಮತ್ತು ಆಂಟಿ ಡಸ್ಟು. ಕೆಲವೊಂದು ನೀವು ರೋಡ್ ರಸ್ತೆ ಬದಿಲಿ ನೋಡ್ತಾ ಇರ್ತೀರ, ಪಾಲಿಫಿಲ್ಮ್ ಮೇಲೆ ಟಾರ್ಪಲ್ ಥರ ಆಗೋಗಿರುತ್ತೆ, ಪಾಲಿಫಿಲ್ಮ್ ಆಗಿರೋದು ಟಾರ್ಪಲ್ ಆಗಿರ್ತದೆ. ಯಾಕೆ ಅಂದರೆ ಆ ರಸ್ತೆಯಲ್ಲಿ ಧೂಳೆಲ್ಲ ಪಾಲಿಫಿಲ್ಮ್ ಕೂತಿರ್ತದೆ. ಆದರೆ ಈ ಕಂಪನಿಯ ಪಾಲಿಫಿಲ್ಮಲ್ಲಿ ಆಂಟಿ ಡಸ್ಟ್ ಅಂದರೆ ಧೂಳು ಕೂತರೂ ಸಹ ಮೊದಲನೇ ಮಳೆ ಹನಿಗೆ ತೊಳೆದೋಗುತ್ತೆ. ಅದೊಂದು ವಿಶೇಷ ಗುಣ ಈ ಗಿನೇಗರ್ ಪಾಲಿಫಿಲ್ಮಲ್ಲಿ ವಿಶೇಷವಾಗಿದೆ. ಹಾಗಾಗಿ ರೈತ ಬಾಂಧವರು ಮುಖ್ಯವಾಗಿ ಪಾಲಿಫಿಲ್ಮ್ ಬಗ್ಗೆ ಗಮನ ಕೊಡಬೇಕು ದಯವಿಟ್ಟು. ಈ ನಮ್ಮ ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆ ಬಟ್ಟೆಗೆ ಸೆರಗು ಯಾವ ರೀತಿ ಅಂಚು ಮುಖ್ಯನೋ ಅದೇ ರೀತಿ ಪಾಲಿಹೌಸ್ಗೆ ಪಾಲಿಫಿಲ್ಮು ಅಷ್ಟೇ ಮುಖ್ಯ. ದಯವಿಟ್ಟು ಆ ವಿಚಾರದಲ್ಲಿ ಮಾತ್ರ ದಯವಿಟ್ಟು ಯಾವುದೇ ಕಾಂಪ್ರಮೈಸ್ ರೈತರು ಆಗಬಾರ್ದು ಅಂತ ನನ್ನ ಕಳಕಳಿಯ ಮನವಿ. ನಮಸ್ಕಾರ.
Our exclusive distributors for Karnataka, Sunite Agriventures Private Limited and HR Traders.
For more information, call us on 8140144666 or WhatsApp on 9739618730. Follow us on Facebook, Instagram, Twitter, and subscribe to our YouTube channel, Agriplast Tech India Private Limited. Hosur.